ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Mamatha Manjunatha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋಸು. ಇದು ಗಣೇಶ ಹಬ್ಬದ ದಿನ ಲಾಗು ಸ್ನೇಹಿತರೆ. ನೋಡಿ, ನಾನು ಬೆಳಗ್ಗೆನೇ ಬೇಗ ಎದ್ದು ಕರಿಗಡುಬು ಮಾಡಿದ್ದೆ. ಕರಿಗಡುಬು ಆಮೇಲೆ ಸಾಂಬಾರು, ರೈಸು ಮಾಡಿದ್ದೆ. ನೋಡಿ, ಸಾಂಬಾರು ಮಾಡಿದ್ದೀನಿ. ಬೇಗ ಎದ್ದಿದ್ದೆ ಫ್ರೆಂಡ್ಸ್, 5 ಗಂಟೆಗೆ ಎದ್ದಿದ್ದೆ. ನೋಡಿ, ಸ್ವಲ್ಪ ಎಡಿಗೆ ಮಾಡ್ಕೊಂಡಿದ್ದೆ. ಆಮೇಲೆ ನಮ್ಮ ಮನೆಗೆ ಅಂತ ಸ್ವಲ್ಪ ಅನ್ನ ಮಾಡಿದ್ದೆ. ಎಡಿಗೆ ಬೇರೆ ಮಾಡ್ಕೊಂಡಿದ್ದೀನಿ. ನೋಡಿ, ಮತ್ತೆ ಎಲ್ಲ ತೊಗೊಂಡಿದ್ದೀನಿ ಎಡೆನ. ಸ್ವಲ್ಪ ಒಬ್ಬಟ್ಟು, ಆಮೇಲೆ ಸ್ವಲ್ಪ ಅನ್ನ ಎಲ್ಲ ತೊಗೊಂಡಿದ್ದೀನಿ ಎಡೆಗೆ. ಈಗ ನಮ್ಮ ಅಮ್ಮರ ಮನೆಗೆ ಹೋಗ್ತಿದ್ದೀನಿ.
ನೋಡ್ರಿ, ಇಲ್ಲಿ ಕುಂತಾನ ನನ್ನ ಅಳಿಯ.
ಏಯ್.
ಮುಖ ತೋರ್ಸು. ಇವನೇ ನನ್ನ ಇಲ್ಲೇನು ಮಾಡ್ಕಂಡು?
ಏ.
ಹಾಂ.
ಸೊಳಕ್ ಅಲ್ಲಿ ಸ್ಕೂಲಲ್ಲೆಲ್ಲ ಸೊಳ ಕಡಿತಾವಪ್ಪ, ಕಂಪ್ಲೇಂಟ್ ಮಾಡಿ ಬರ್ಬೇಕು.
ಹಿಂಗೆ ಮಾಡ್ಕೊಳೋದು
ಆಟ
ನೋಡೋದು ಹೆಂಗೈತ್ ಗಾಯ.
ವಿಡಿಯೋ ಮಾಡ್ತಿದ್ದಾರೆ. ಯಾಕೆ ಹೇಳ?
ವಿಡಿಯೋ ಮಾಡ್ತಿದ್ದೀನಿ.
ಅವ್ರ ಯೂಟ್ಯೂಬ್ ಆಯ್ತು. ಲೇ.
ಎಲ್ಲೋದ್ರೆಲ್ಲ?
ಎಲ್ಲರೂ ಮೈನಕಲ್.
ಎಲ್ಲೋದ್ರೆಲ್ಲ?
ಲೇ, ಇದರ್ ಬರ್ತಾರೆ ನಿಮ್ಮ ಅಕ್ಕ ಯೂಟ್ಯೂಬ್.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಡೆಕೋರೇಷನ್ನು, ಸಿಂಪಲಾಗಿ ಮಾಡಿದ್ದಾರೆ. ಅದು ಈ ವರ್ಷ ಕೂರಿಸಿದ್ದಾರೆ ನಮ್ಮ ಅಮ್ಮರ ಮನೆಯವರು. ಯಾಕಂದರೆ ವರ್ಷ ಅವರು ಕೂರಿಸೋಲ್ಲ ಗಣೇಶನ್ನ, ನನ್ನ ಅಳಿಯನ ಆಟಕ್ಕಾಗಿ ಮಾಡಿದ್ದಾರೆ ಈ ವರ್ಷದಿಂದ. ಇನ್ಮೇಲೆ ಕೂರಿಸ್ತಾರಂತೆ. ನನ್ನ ಅಳಿಯ ತುಂಬ ಹಠ ಮಾಡ್ತಾನೆ, ಹಾಗಾಗಿ ಅವನಿಗೋಸ್ಕರ ನಮ್ಮ ಬ್ರದರು ಎಲ್ಲ ರೆಡಿ ಮಾಡಿ ತರಿಸಿದ್ದಾರೆ ಗಣಪನ್ನ. ಅವನು ಹಠ ಮಾಡಿದ ಅಂತ ರೆಡಿ ಮಾಡಿ ಕೂರಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರಾಗಿದೆ. ನಾನು ಬಟ್ ಮಧ್ಯಾಹ್ನ ಬಂದಿದ್ದು, 4 ಗಂಟೆ ಆಗಿತ್ತು ಅವಾಗ ಬಂದೆ. ಬೆಳಗಿನ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡು ಬರೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು. ಅವರು ಬೆಳಿಗ್ಗೆನೇ ಫೋನ್ ಮಾಡಿದರು ನನಗೆ, ಬಟ್ ಬರೋಕ್ಕಾಗಲಿಲ್ಲ. ಹೆಂಗಿದ್ರೆ ಹಬ್ಬದ ದಿನ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅದಕ್ಕಾಗಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಅಮ್ಮರ ಮನೆ. ಅಲ್ಲಿ ಆ ಕಡೆ ಕೂತಿರೋದು ನನ್ನ ಅಳಿಯ ಅವರು. ಎಷ್ಟು ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಬಟ್ ಮಳೆ ಬಂದುಬಿಡ್ತು, ಫುಲ್ಲು ಜೋರು ಮಳೆ ಬಂದುಬಿಡ್ತು. ಏನು ಮಾಡೋಕ್ಕಾಗಲ್ಲ ಈ ಮಳೆಗೆ, ಏನು ಮನುಷ್ಯನೇ ತಡ್ಕೊಳ್ಳಲ್ಲ ಅಂಥ ಮಳೆ ಬಂದುಬಿಡ್ತು. ಏನು ಮಾಡ್ತೀರ, ಏನು ಮಾಡೋಕ್ಕಾಗಲ್ಲ. ಬಟ್ ಇವರು ಬೆಳಗ್ಗೆ ತಂದು ನೈಟು ವಾಪಸ್ ಬಿಡ್ತೀವಿ ಅಂತಂದರು. ನೋಡಿ, ಸ್ವಲ್ಪ ವಿಡಿಯೋ ಮಾಡಿದೆ ನಾನು. ನಮ್ಮಲ್ಲಿ ನನ್ನ ಅಳಿಯನ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ಇದು ಅವ್ರು ಮಾಡಿರೋ ವಿಡಿಯೋ. ನಾನು ಯಾರೂ ಇರಲಿಲ್ಲ ಅಂತ ನಿಂತ್ಕೊಂಡೆ. ಜೊತೆಗೆ ನಮ್ಮ ಮಗನೂ ಬಂದಿದ್ದರು. ನಮ್ಮ ಮಗ ಎಲ್ಲೋ ಹೋಗಿದ್ರು ಹೊರಗಡೆಗೆ.
ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ, ಒಳಗಡೆ ಬಂದೆ. ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ ಪುಳಿಯೋಗರೆ ಕಲಿಸ್ತಾ ಇದ್ದರು. ಯಾಕಂದರೆ ಸಂಜೆ ಕಳಿಸ್ಬೇಕಾದ್ರೆ ಎಲ್ಲ ಪ್ರಸಾದ ಹಂಚಬೇಕಲ್ಲ, ಹಂಗಾಗಿ ಪುಳಿಯೋಗರೆ ಕೇಸರಿಬಾತು ಇನ್ನೊಬ್ಬರು ಮಾಡಿ ತಂದು ಕೊಡ್ತೀವಿ ಅಂತ ಹೇಳಿದ್ರಂತೆ ಪ್ರಸಾದ. ಹಾಗಾಗಿ ನಮ್ಮ ತಮ್ಮನ ಹೆಂಡ್ತಿ ಪುಳಿಯೋಗರೆ ಒಂದೇ ಮಾಡ್ತಾಯಿದ್ರು. ಆಮೇಲೆ ಹೊರಗಡೆ ಬಂದೆ. ಅಷ್ಟರಲ್ಲಿ ಮತ್ತೆ ನಮ್ಮ ಮಗ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಅವರು ವಿಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಹೋದರು. ನೋಡಿ, ರಂಗೋಲಿ ಹಾಕ್ತಾಯಿದ್ದಾರೆ ಅಲ್ಲೇ ಮನೆ ಹತ್ರ ಇರೋರು. ಏನಂದರೆ ಗಣೇಶ ಅಂತಂದರೆ ಓಣಿಲಿ ಎಲ್ಲರೂ ಸಪೋರ್ಟ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಜೊತೆಯಾಗಿ ಹಬ್ಬ ಮಾಡಿದರೆ ಎಷ್ಟು ಸೂಪರಾಗಿರುತ್ತೆ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ಹಾಕ್ತಿದಾರಲ್ವ ಅವಕ್ಕ. ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಾನು ಮೊದಲೆಲ್ಲ ತುಂಬ ರಂಗೋಲಿ ಹಾಕ್ತಾಯಿದ್ದೆ, ಬಟ್ ಇತ್ತೀಚೆಗೆ ಹಾಕೋದು ಬಿಟ್ಬಿಟ್ಟೆ ದೊಡ್ಡ ದೊಡ್ಡ ರಂಗೋಲಿ. ಅಂದರೆ ಮನೆ ಮುಂದೆ ಜಾಗ ಇದ್ದರೆ ಹಾಕ್ಬೋದು. ಆಮೇಲೆ ಮತ್ತೆ ಅಲ್ಲೇ ಇರೋರು ಒಂದು ಮನೆಯವರು, ನಾವು ಹುಡುಗರಿಗೆಲ್ಲ ಡ್ರೆಸ್ ತಂದು ಕೊಡ್ತೀವಿ ಅಂತ ಹೇಳಿದ್ರಂತೆ, ಹಾಗಾಗಿ ತಂದು ಕೊಟ್ಟರು. ನೋಡಿ, 9 ಜನ ಹುಡುಗರಿಗೆ ಡ್ರೆಸ್ ತೊಗೊಂಬಂದಿದ್ರು. ನಿಂತಿದ್ರಲ್ಲ ಅವರೇ ತಂದು ಕೊಟ್ಟಿದ್ದರು, ಎಲ್ಲ ಮಕ್ಳಿಗೆ ಕೊಟ್ಟರು. ಹಾಗಾಗಿ ಅದು ಸ್ವಲ್ಪ ವೀಡಿಯೋ ಮಾಡಿದೆ. ಚೆನ್ನಾಗಿದ್ವು ಡ್ರೆಸ್ಗಳು, ಕೇಸರಿ ಕಲರು ಟೀ ಶರ್ಟ್ಗಳು ಎಲ್ಲರಿಗೂ ಕೊಡ್ತಾ ಕೊಡ್ತಾಯಿದ್ರು. ಹಂಗಾಗಿ
ಹೆಂಗ್ ರೆಡಿ ಮಾಡ್ತಿದ್ದೀವಿ.
ಮತ್ತೆ ಇದು ಮಾಡಿಸ್ಕೋಬೇಡ ಮತ್ತೆ.
ಎಷ್ಟು ಹಠ ಮಾಡಿ ಮಾಡಿಸ್ಕೊಂಡವನ.
ಅಯ್ಯೋ, ಗಂಟು ಹಾಕಿದೀವಿ. ದಿಮ್ಮನ್ ಕೊಟ್ಟಿದ್ನೇನಪ್ಪ?
ಡ್ಯಾನ್ಸ್ ಮಾಡ್ತೀಯ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ. ಏ, ಯಾರ ನೀನು?
ಏನಪ್ಪ?
ದೇವರೇ ಎನ್ನಲೇ ಯೂಟ್ಯೂಬ್ ಬರಲೇ, ದೇವರೇ ಎನ್ನಲೇ, ಬ್ಯಾಂಗಲ್ ಬಂಡಾರಿ ಬ್ಯಾಂಗಲ್ ಬಂಡಾರಿ, ಚಾಕ್ಲೇಟ್
ಹ್ಮ್
ಬ್ಯಾಂಗಲ್ ಬಂಡಾರಿ ಬ್ಯಾಂಗಲ್ ಬಂಡಾರಿ.
ಹ್ಮ್.
ಆಮೇಲೆ ಜೋರಾಗಿ ಮಳೆ ಬರ್ತಿತ್ತು ಫ್ರೆಂಡ್ಸ್. ಹಂಗಾಗಿ ಎಲ್ಲರೂ ಮಕ್ಕಳನ್ನ ಒಳಗೆ ಕರ್ಕೊಂಬಂದ್ವಿ. ಮತ್ತು ಟೈಮ್ ಪಾಸ್ ಮಾಡಬೇಕು ಅಂತ ಹಾಡಾಕಿ ಡ್ಯಾನ್ಸ್ ಮಾಡೋಕ್ಕೆ ಹೇಳಿದ್ವಿ, ಮಾಡ್ತಾಯಿದ್ರು. ಬಟ್ ಅದು ಕಾಪಿ ರೈಟ್ ಬರುತ್ತಲ್ಲ, ಹಂಗಾಗಿ ನಾನು ಮ್ಯೂಸಿಕ್ ಹಾಕಿಲ್ಲ. ಡ್ಯಾನ್ಸು ಚೆನ್ನಾಗಿ ಮಾಡ್ತಿದ್ರು ಹುಡುಗರೆಲ್ಲ, ಹಾಗಾಗಿ ಕೂತಿದ್ವಿ ಎಲ್ಲ ನೋಡ್ಕೊತ. ಮಕ್ಕಳಿಗೆ ಹಬ್ಬ ಅಂದರೆ, ಗಣೇಶನ ಹಬ್ಬ ಅಂದರೆ ಎಷ್ಟು ಇಷ್ಟಪಟ್ಟು ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್. ಒಂಥರ ಮಕ್ಳಿಗೆ ಏನೋ ಖುಷಿ. ತುಂಬ ಮಕ್ಕಳು ಎಷ್ಟು ಜನ ಕುಣಿತಾಯಿದ್ರು ನೋಡಿ, ಎಷ್ಟು ಖುಷಿಯಾಗಿದ್ದರು ಮಕ್ಕಳು, ತುಂಬ ಖುಷಿಯಾಗಿದ್ದರು. ಆಮೇಲೆ ಆ ಸಣ್ಣ ಹುಡುಗ ಹಾಡು ಹೇಳ್ತೀನಿ ಆಂಟಿ ಅಂದರು, ಹಂಗಾಗಿ ಅವನು ಹಾಡು ಹೇಳ್ದ. ಕೇಳಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಹೇಳ್ದ. ಎಷ್ಟು ಮಳೆ ಬಿಡಲೇ ಇಲ್ಲ ಫ್ರೆಂಡ್ಸು. ಸಾಯಂಕಾಲ ಮಳೆ ಸ್ಟಾರ್ಟ್ ಆಗಿದ್ದು 7 ಗಂಟೆ 8 ಗಂಟೆ ತನಕ ಮಳೆ ಬಂದುಬಿಡ್ತು. ಹಾಗಾಗಿ ಸ್ವಲ್ಪ ಗಣೇಶನ ಕಳಿಸೋದು ಲೇಟ್ ಆಗಿಬಿಡ್ತು. ಆಮೇಲೆ ಮಳೆ ನಿಂತ ಮೇಲೆ ಮತ್ತೆ ಹೊರಗಡೆ ಹೋದ್ವಿ. ನೋಡಿ, ಒಂದೆರಡು
ಏ, ಕೈ ತೆಗೀರಿ.
ನಂದು ಹಾಕಿ ನಂದು ಹಾಕಿ ಅಂತ ಎಲ್ಲ ಮಕ್ಕಳು.
ಹ್ಞೂ.
ಆಮೇಲೆ ಹೊರಗಡೆ ಬಂದ್ವಿ ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಹೊರಗಡೆನೂ. ಮಳೆ ನಿಂತ ಮೇಲೆ ಎಲ್ಲ ಮಕ್ಕಳಿಗೆಲ್ಲ ಎಲ್ಲರೂ ಡ್ರೆಸ್ ಹಾಕ್ಕೊಂಬಂದಿದ್ರು. ಎಲ್ಲರಿಗೂ ಒಂದೊಂದು ಟೀ ಶರ್ಟ್ ತೊಗೊಂಬಂದಿದ್ರು ಕೇಸರಿ ಕಲರ್ದು. ಮಕ್ಕಳೆಲ್ಲ ಹಾಕ್ಕೊಂಬಂದರು ನೋಡಿ. ಸಾಂಗ್ ಹಾಕಿ ಹೊರಗಡೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿಸಿದ್ವಿ. ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಲಿಲ್ಲ ಅಂದರೆ ಏನೋ ಒಂದು ಸ್ವಲ್ಪ ಸರಿ ಇರಲ್ವಾ ಅಲ್ಲ ಫ್ರೆಂಡ್ಸ್? ಗಣಪತಿ ಹಬ್ಬದಲ್ಲಿ ಡ್ಯಾನ್ಸು DJ ಇದ್ರೇ ಚೆಂದ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ಈ ವರ್ಷ DJ cancel ಮಾಡಿದ್ರು, ಮಾಡಬೇಕು ಅಂತ ಹೇಳಿದರು. ಮತ್ತು ದಾವಣಗೆರೆಯಲ್ಲಿ DJ ತರಲೇಬೇಕು ಅಂತ ಹೇಳಿದ್ರಂತೆ, ಹಾಗಾಗಿ ತರ್ತಾ ಇದ್ದಾರೆ ದಾವಣಗೆರೆಯಲ್ಲಿ. ನೋಡಿ, ಮಕ್ಕಳು ಗ್ರೂಪ್ ಫೋಟೋ ತೆಗಿತಾ ಇದ್ದಾರೆ.
ಜೈ ಗಣೇಶ ಅನ್ರಿ. ಜೈ ಗಣೇಶ ಅನ್ಬೇಕು.
ಜೈ ಗಣೇಶ.
ಆ ಕಡೆ ಕೈ.
2 3.
ಆಮೇಲೆ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಹಂಚುತ್ತಿದ್ದೀವಿ ಫ್ರೆಂಡ್ಸ್. ನೋಡಿ, ಎಲ್ಲ ಪ್ರಸಾದ ಹಂಚ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾಯಿದ್ದೆ. ಜನ ಪ್ರಸಾದ ಹಂಚುತ್ತಿದ್ರೆ ಬಂದುಬಿಡ್ತಾರೆ, ಯಾಕೆಂದರೆ ಹೋಗ್ತಾ ಇರ್ತಾರಲ್ಲ, ಬರ್ತಾರೆ ಪ್ರಸಾದ ಇಸ್ಕೊಂಡು ಹೋಗೋಕ್ಕೆ. ದೇವ್ರ ಪ್ರಸಾದ ತಿನ್ನಲೇಬೇಕು. ಹಾಗಾಗಿ ಕೇಸರಿ ಬಾತು ಪುಳಿಯೋಗರೆ ಹಂಚ್ತಾಯಿದ್ರು ನಮ್ಮ ಮಗ, ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ, ಅಲ್ಲೇ ಅಕ್ಕಪಕ್ಕದ ಮನೆಯವರೆಲ್ಲ ಇದ್ದರು. ನೋಡಿ, ಮಕ್ಕಳು ಎಲ್ಲ ಹಾಕಿಸ್ಕೊಂಡು ತಿಂದರು. ಯಾಕಂದರೆ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ರು ಆಲ್ರೆಡಿ ಮಕ್ಕಳು. ಹಾಗಾಗಿ ಎಲ್ಲ ಪೂಜೆ ಬೇಗ ಮುಗಿಸಿ ಪ್ರಸಾದ ಎಲ್ಲ ಹಂಚಿದ್ವಿ. ಬಟ್ ನಾವು ಗಣೇಶನ ಬಿಟ್ಟು ಬರೋದೇ 11 ಗಂಟೆ ಆಯಿತು. ಮತ್ತು ಪ್ರಸಾದ ಎಲ್ಲ ತಿಂದು ಮತ್ತೆ ದೊಡ್ಡವರು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮನ್ನು ಕರೆದ್ರು, ಬಟ್ ನಾನು ಹೋಗಲಿಲ್ಲ. ನನಗೆ ಅಷ್ಟು ಇಷ್ಟ ಆಗಲ್ಲ ಡ್ಯಾನ್ಸ್ ಮಾಡೋದು. ಅಂದರೆ ರೂಢಿ ಇದ್ದವರು ಮಾಡ್ತಾರೆ, ನಮಗೆ ಅಷ್ಟು ರೂಢಿ ಇಲ್ಲ. ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಇಬ್ಬರು. ನೋಡ್ತಾ ನಿಂತಿದ್ವಿ ಎಲ್ಲರೂ. ಆ ಸಣ್ಣ ಪಾಪು ಅಂತೂ ಎಷ್ಟು ಚೆನ್ನಾಗಿ ಕುಣಿತಿತ್ತು ಅಲ್ಲೇ ನಿಂತ್ಕೊಂಡು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ, ಮಕ್ಕಳೆಲ್ಲ ಹೋಗಂಗಿಲ್ಲ, ದೊಡ್ಡವರು ಸ್ಟಾರ್ಟ್ ಮಾಡಿದರು ಡ್ಯಾನ್ಸು ಅಂದರೆ ಮಕ್ಕಳೆಲ್ಲ ನೋಡೋಕೆ ನಿಂತ್ಕೊಂಡ್ಬಿಟ್ರು ಅವ್ರ ಅಮ್ಮರನ್ನೆಲ್ಲ. ನೋಡಿ ನೋಡಿ ಎಳೆದಾಡ್ತಾರೆ, ನೀನು ಡ್ಯಾನ್ಸ್ ಮಾಡು, ನೀನು ಡ್ಯಾನ್ಸ್ ಮಾಡು ಅಂತ. ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್, ನೀವು ಮಾಡಿ ಡ್ಯಾನ್ಸು, ನೀವು ಮಾಡಿ ಡ್ಯಾನ್ಸು ಅಂತ. ನೋಡಿ, ನನ್ನ ಮಗನೂ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ತಾಯಿದ್ರು. ಚೆನ್ನಾಗಿ ಮಾಡಿದರು ಅವರು ಡ್ಯಾನ್ಸು. ದೊಡ್ಡವರೆಲ್ಲ ಏನು ದೊಡ್ಡವರು ಡ್ಯಾನ್ಸ್ ಮಾಡ್ಬೋದು ಫ್ರೆಂಡ್ಸ್ ಅಲ್ವಾ, ವಯಸ್ಸಿಗೆ ಮಿತಿ ಇಲ್ಲ ಡ್ಯಾನ್ಸ್ ಮಾಡೋಕ್ಕೆ. ನೋಡಿ, ಆ ಪಾಪು ಎಷ್ಟು ಚೆನ್ನಾಗಿ ಮಾಡ್ತಾಯಿತ್ತು. ರೆಡ್ಡು ಟೀ ಶರ್ಟು ಪ್ಯಾಂಟು ಹಾಕ್ಕೊಂಡಿದ್ದೆಲ್ಲ, ಅವ್ರ ಅಪ್ಪಾಜಿ ಕೈಯಲ್ಲಿ ಇಟ್ಕೊಂಡು ನಿಂತಿದ್ರು. ಅದು ಮ್ಯೂಸಿಕ್ಕಿಗೆ ಹೆಂಗೆ ಕುಣಿಯೋದು, ಸೂಪರ್ ಇತ್ತು ಫ್ರೆಂಡ್ಸ್.
ಹಬ್ಬ ಮಾತ್ರ ಸೂಪರಾಗಿತ್ತು. ಚೆನ್ನಾಗಿ ಮಾಡಿದರು ಡ್ಯಾನ್ಸು ಎಲ್ಲರೂ, ಸೂಪರಾಗಿತ್ತು. ಅಕ್ಕಪಕ್ಕದವರೆಲ್ಲ ಬಂದು ನಿಂತ್ಕೊಂಡು ನೋಡಿದರು. ನಂತರ ನೀವು ಯಾವ ಥರ ಹಬ್ಬ ಮಾಡಿದ್ರಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಮನೆಯಲ್ಲಿ ಗಣೇಶನ ತರ್ತೀರಾ, ಎಷ್ಟು ದಿನಕ್ಕೆ ಬಿಡ್ತೀರಾ ಗಣೇಶನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಮನೆಯಲ್ಲಿ ಹಬ್ಬ ಯಾವ ಥರ ಮಾಡಿದ್ರಿ ತಿಳಿಸಿ.
Lighten up, take me on your magic river.
ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಖುಷಿಯಾಯಿತು friends.
Tell me all your dreams align. Sign me up and tell me about the people that you know who are trying to feel alive. Life can get hard, so honey, if you need to cry, just come share my pillow and rain, rain, go away. I wanna hear about everything you're ever thinking. You know that I can take the truth.
ನಂತರ ಫ್ರೆಂಡ್ಸ್ ನೋಡಿ ಗಣೇಶನ ಬಿಡೋಕೆ ಬಂದ್ವಿ. ಬಟ್ ಮಳೆಯೆಲ್ಲ ಬಂದು ಅಲ್ಲಿ ಒಳಗಡೆ ಜಾಸ್ತಿ ಜನನ ಬಿಡಲಿಲ್ಲ. ಹಾಗಾಗಿ ನಾವು ಹೊರಗಡೆ ನಿಂತ್ಕೊಂಡ್ವಿ. ಅಲ್ಲಿ ಫುಲ್ಲು ಕೆಸರಾಗಿ ಕಾಲೆಲ್ಲ ಸಿಕ್ಕೊತಿದ್ವು. ಹಾಗಾಗಿ ಸ್ವಲ್ಪ ಜನನೇ ಒಳಗಡೆ ಹೋದರು, ಒಂದು 5 ಜನ. ನಾವೆಲ್ಲ ಹೊರಗಡೆ ನಿಂತ್ಕೊಂಡ್ವಿ. ಮಕ್ಕಳನ್ನು ಕಳಿಸ್ಲಿಲ್ಲ, ಯಾಕೆ ಬೇಕು ಅಂತ. ಹಾಗಾಗಿ ಮಕ್ಕಳೆಲ್ಲ ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅಂತ ತುಂಬ ಹಠ ಮಾಡಿದರು, ನಾವು ಕಳಿಸ್ಲಿಲ್ಲ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊತಾ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಮುಂದಿನ ಲಾಗಲ್ಲಿ. Thank you.